Hi guys, ನಮಸ್ತೆ, welcome back to my channel. ಇದು ಮಂಗಳವಾರದ ವ್ಲಾಗ್. ನನಗೆ ಸ್ವಲ್ಪ ಕೆಲಸ ಇದೆ, ನಗರಕ್ಕೆ ಹೋಗ್ತಾ ಇದ್ದೀನಿ. ಪೋಸ್ಟ್ ಆಫೀಸಿಗೆ ಹೋಗಬೇಕು, ಅಲ್ಲೊಂದು ಸ್ವಲ್ಪ ಕೆಲಸ ಇದೆ. ಹಾಗೆ ಒಂದಷ್ಟು ಸೀರೆಗೆ ಒಂದು ಮೂರು ಸೀರೆ ಇತ್ತು, ಅದಕ್ಕೆ ಫಾಲು ಮತ್ತು ಥ್ರೆಡ್ಡು ಏನೋ ಇನ್ನೊಂದು ಸ್ವಲ್ಪ ತೊಗೊಬೇಕಾಗಿತ್ತು. ಅದೆಲ್ಲ ತೊಗೊಂಡು ಹಾಗೆ ಪೋಸ್ಟ್ ಆಫೀಸಲ್ಲಿ ಕೆಲಸ ಮುಗಿಸ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ರೆಡಿ ಆಗ್ತಾ ಇದ್ದೀನಿ. ಪಾಪುನ ಇವಾಗಷ್ಟೇ ಮಲಗಿಸಿದ್ದೀನಿ, ಮಲ್ಕೊಂಡಿದ್ದಾನೆ. ಆದಷ್ಟು ಅವನು ಎದ್ದೇಳೋ ಅಷ್ಟರಲ್ಲಿ ವಾಪಸ್ ಬರಬೇಕು. ಅಕಸ್ಮಾತ್ ಇದ್ದರೂ ಏನು ತೊಂದರೆ ಇಲ್ಲ, ಒನ್ ಅವರ್ ಅರ್ಧ ಮುಕ್ಕಾಲು ಗಂಟೆ ಮೇಂಟೈನ್ ಮಾಡ್ಬೋದು ಅವನ್ನ. ಅದಕ್ಕೂ ಮೇಲೆ ಸ್ವಲ್ಪ ಕಷ್ಟ ಆಗುತ್ತೆ. <laughs> ನೆನೆಸ್ಕೊಂಬಿಟ್ರೆ ಇರಲ್ಲ. ಮುಂಚೆ ಇದ್ಬಿಡ್ತಿದ್ದ, ಗೊತ್ತಾಗ್ತಿರ್ಲಿಲ್ಲ, ಬಟ್ ಇವಾಗ ನೆನೆಸ್ಕೊತಾನೆ ಅವನನ್ನು. ಆ ಮನೆಗೆ ಹೋಗ್ತಾನಲ್ವ, ಅಲ್ಲಿ ನಂದು ಯೂಟ್ಯೂಬ್ದು ವಿಡಿಯೋ ಹಾಕ್ಬಿಡ್ತಾರೆ ಟಿ ವಿಲಿ, ಇವನೇ ಹಾಕ್ತಾನಂತೆ ಒಂದೊಂದು ಸಲ. ಅದನ್ನು ನನ್ನ ವಾಯ್ಸ್ ಕೇಳಿದ್ರೆ ಏನಿಲ್ಲ, ನನ್ನನ್ನು ನೋಡಿಬಿಟ್ರೆ ನೆನೆಸ್ಕೊಂಡು ಅಳ್ತಾನಂತೆ. ಸೊ ಆ ಥರ ಆಗ್ಬಿಟ್ಟಿದ್ದಾನೆ ಇವಾಗ ಅವನು. ಅದಕ್ಕೆ ನೋಡೋಣ, ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ವಾಪಸ್ ಬರಬೇಕು. ನನ್ನೊಂದು ಮೂರು ಸೀರೆ ಇದೆ, ಅಟ್ಲೀಸ್ಟ್ ಅದನ್ನು ಫಾಲೆಲ್ಲ ಹಾಕಿ ಗೌರಿ ಹಬ್ಬಕ್ಕಾದರೂ ರೆಡಿ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಅವತ್ತಿನ ದಿನ ಹೆಂಗಾಗುತ್ತೋ, ನನ್ನ ಮೂಡ್ ಹೆಂಗಿರುತ್ತೋ ಹಾಗೆ. ಮೂಡ್ ಚೆನ್ನಾಗಿದ್ರೆ ಹಾಕ್ಕೊತೀನಿ, ಇಲ್ಲ ಅಂದರೆ ಇಲ್ಲ. ನಾನು ಇದಕ್ಕೆ ವಾಯ್ಸ್ ಓವರ್ ಕೊಟ್ಟಿದ್ದೀನಿ. ಅದು ಮೊಬೈಲ್ ಒಂದು ಕಡೆ ಇತ್ತು, ನಾನೊಂದು ಕಡೆ ಇದ್ದೆ. <laughs> ಸ್ವಲ್ಪ ಡಿಸ್ಟೆನ್ಸ್ ಜಾಸ್ತಿ ಆಯಿತು, ಹಾಗಾಗಿ ವಾಯ್ಸ್ ಸರಿಯಾಗಿ ಕೇಳಿಸ್ತಿರ್ಲಿಲ್ಲ. ಅದಕ್ಕೆ ಮತ್ತೆ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ನನಗೆ ಈ ಥರ ತ್ರೀ ಫೋರ್ತ್ ಸ್ಲೀವ್ಸ್ ಅಂದರೆ ನನಗೆ ಆಗಲ್ಲ, ಬಂದು ಅದು ಕೈನ ಫೋಲ್ಡ್ ಮಾಡೋಕ್ಕೆ ಆಗಲ್ಲ, ತುಂಬ ಹಿಂಸೆ ಆಗುತ್ತೆ, ಹಿಡಿತಾ ಇರುತ್ತೆ. ಹಾಗಾಗಿ ನನಗೆ ತ್ರೀ ಫೋರ್ತ್ ಅಂದರೆ ಆಗಲ್ಲ. ನಾನು ಎಷ್ಟೋ ಒಂದು ಡ್ರೆಸ್ಗಳನ್ನ ಕಟ್ ಮಾಡಿಬಿಟ್ಟಿದ್ದೀನಿ <laughs> ಸ್ಲೀವ್ಸನ್ನೇ. ಪೋಸ್ಟ್ ಆಫೀಸಿಗೆ ಬಂದ್ವಿ. ಇದು ಏನೇನೋ ಫೆಸಿಲಿಟೀಸ್ ಇತ್ತಲ್ಲ ಅದೆಲ್ಲ ಹಾಕಿದ್ರು, ಹಂಗೆ ಒಂದು ಫೋಟೋ ತೊಗೊಂಡೆ. ತುಂಬ ಏನೇನೋ ಸ್ಕ್ ಒಳ್ಳೊಳ್ಳೆ ಸ್ಕೀಮ್ಗಳೆಲ್ಲ ಇದೆ, ಬಟ್ ಇದು ಜನರನ್ನ ಅಷ್ಟೊಂದು ಚ ಸರಿಯಾಗಿ ತಲುಪ್ತಾ ಇಲ್ಲ. ಸ್ಕೀಮೆಲ್ಲ ಚೆನ್ನಾಗಿದೆ, ಆದರೆ ತುಂಬ ಲಾಂಗ್ ಟರ್ಮ್ ಸಿ ಸ್ಕೀಮ್ಗಳು, ಬಟ್ ತುಂಬ ಸೇಫ್ಟಿ, ಅದಂತೂ ನಿಜ. ನನ್ನ ವೀಡಿಯೋಸ್ ನೋಡೋರಿಗೆ ಕೆಲವ್ರಿಗೆ ಅನ್ನಿಸ್ಬೋದೇನೋ, ಕೆಲವ್ರಿಗೆ ಯಾಕೆ ಮಣಿನೇ ಯಾವಾಗಲೂ ಹೇಳ್ತಿರ್ತಾನೆ, ಹುಡುಗ ಅವನು ಬಿಡು, ಅವನ್ನ ಹೊರ್ಗಡೆ ಬಿಡು, ಹೊರ್ಗಡೆ ಬಿಡು ಅಂತ ಬಿಟ್ಟು ಹೇಳ್ತಾ ಇರ್ತಾನೆ. ಬಟ್ ಎಲ್ಲರೂ ಹೇಳೋ ಪ್ರಕಾರ ಹೇಳೋ ಥರ ನನ್ನ ನನಗೆ ಅವನ್ನ ಆ ಥರ ಹೊರ್ಗಡೆ ಬಿಟ್ಟು ಬೀದಿ ಬಸವ ಥರ <laughs> ಮಾಡಿಕೊಂಡು ಬೆಳೆಸೋದು ನನಗೆ ಸ್ವಲ್ಪನೂ ಇಷ್ಟ ಆಗಲ್ಲ. ಅವನ್ನ ಎಷ್ಟು ಬಿಡಬೇಕೋ ಅಷ್ಟು ಗೊತ್ತು ನನಗೆ, ಯಾವ್ಯಾವ ವಯಸ್ಸಿಗೆ ಎಷ್ಟೆಷ್ಟು ಬಿಡಬೇಕು ಅಂತ ನಾನು ಅಂದ್ಕೊಂಡಿದ್ದೀನಿ. ಅಷ್ಟು ಬಿಟ್ಟು ನಾನು ಅವನ್ನ ಲಿಮಿಟಲ್ಲಿ ಅವನ್ನ ಹೊರ್ಗಡೆ ಬಿಟ್ಟು ಬೆಳೆಸ್ಬೇಕು ಅನ್ನೋದು ನನ್ನ ಆಸೆ ಆಯಿತಾ. ಆ ಮನೆಗೂ ದೊಡ್ಡಪ್ಪ ಅವ್ರ ಮನೆಗೂ ಹೋಗ್ತಾ ಇರ್ತಾನೆ ಅವನು. ಪಾಪ ಒಂದೇ ಮನೇಲಿ ಎಷ್ಟು ಅಂತ ಕೂತಿರ್ತಾನಲ್ವ, ಅವನಿಗೂ ಬೇಜಾರಾಗುತ್ತೆ, ನನಗೂ ಅದು ಅರ್ಥ ಆಗುತ್ತೆ. ಆ ಮನೆಗೆ ಹೋಗ್ತಾನೆ. ನಾನು ಏನೋ ಅವನ್ನ ಬಾ ಅಂತ ಕರಿಯೋಕ್ಕೆ ಹೋಗಲ್ಲ. ಆ ಮನೇಲಿದ್ದಾಗ ಊಟ ಮಾಡಿಸ್ಬೇಕು ಅಂದರೆ, ನಿದ್ದೆ ಮಾಡಿಸ್ಬೇಕು ಅಂದರೆ, ಸ್ನಾನ ಮಾಡಿಸ್ಬೇಕು, ಆ ಟೈಮಿಗೆ ಇದ್ದರೆ ಮಾತ್ರ ಹೋಗಿ ಕರ್ಕೊಂಬರ್ತೀನಿ ಅಷ್ಟೇ. ಇನ್ನು ಬೇರೆ ಟೈಮಲ್ಲಿ ನಾನು ಕರಿಯೋಕ್ಕೆ ಹೋಗಲ್ಲ. ಅವ್ನಿಗೆ ಎಷ್ಟೊತ್ತಿಗೆ ಬರ್ಬೇಕು ಅನಿಸುತ್ತೋ ಅಷ್ಟೊತ್ತಿಗೆ ಬರಲಿ ಅಂತ ಬಿಟ್ಬಿಡ್ತೀನಿ. ಸುಮಾರು ಹೊತ್ತು ಆಟ ಆಡ್ಕೊಂಡು ಕೂತಿರ್ತಾನೆ, ಅವನಿಗೂ ಒಂದು ಚೇಂಜ್ ಆಗಲಿ ಅಂತ ಸುಮ್ಮನೆ ಆಗ್ಬಿಡ್ತೀನಿ. ಹಾಗೆ ಅವ್ರ ಮನೆ ಅವ್ರ ಮನೇಲಿದ್ದಾಗ ಒಂದು ಸ್ವಲ್ಪ ಹೊತ್ತು ಹೊರ್ಗಡೆನೂ ಇರ್ತಾನೆ ಅವನು. ಮಕ್ಕಳು ಏನಾದರೂ ಆಟ ಆಡ್ತಿದ್ರೆ ಅವನಿಗೂ ಕ್ಯೂರಿಯಾಸಿಟಿ ಅಲ್ವಾ, ಸೊ ಕರ್ಕೊಂಡು ಹೊರ್ಗಡೆ ನಿಂತ್ಕೊಂಡಿರ್ತಾರೆ.
ಈ ವಯಸ್ಸಿಗೆ ನನಗನ್ಸುತ್ತೆ ಇಷ್ಟು ಸಾಕು ಅಂತ ನನಗನ್ಸುತ್ತೆ. ಎಲ್ಲರೂ ಹೇಳೋ ಥರ ಅವನ್ನ ಅಷ್ಟು ಹೊರ್ಗಡೆ ಬಿಟ್ಟು ಬೆಳೆಸೋದು ಚೆನ್ನಾಗಿರಲ್ಲ. ಯಾಕೆ ನಾನು ಅವನ್ನ ಜ ಅತಿಯಾಗಿ ನಾನು ಅವನ್ನ ಹೊರ್ಗಡೆ ಬಿಟ್ಟು ಬೆಳ್ಸೋಕ್ಕೆ ಇಷ್ಟಪಡಲ್ಲ ಅಂತಂದರೆ ಒಂದೇ ರೀಸನ್, ಅವನ್ನ ಜಾಸ್ತಿ ಬಿಟ್ಟಾಗ ನಾನು ಅಬ್ಸರ್ವ್ ಮಾಡಿರೋ ಪ್ರಕಾರ ಅವನು ಊಟ ಮಾಡಲ್ಲ, ತಿಂಡಿ ತಿನ್ನಲ್ಲ, ಸರಿಯಾಗಿ ನಿದ್ದೆ ಮಾಡಲ್ಲ, ತುಂಬ ಕ್ರ್ಯಾಂಕಿಯಾಗಿ ಆಡ್ತಾನೆ. ನಮಗೂ ಮನೇಲಿರೋರ್ಗು ಮನೇಲಿರೋಕೆ ಬಿಡಲ್ಲ, ಕೂತ್ಕೊಳ್ಳೋಕೆ ಬಿಡಲ್ಲ, ನಿಂತ್ಕೊಳ್ಳೋಕೆ ಬಿಡಲ್ಲ, ತುಂಬ ಹಿಂಸೆ ಕೊಟ್ಟಾಕ್ಬಿಡ್ತಾನೆ. ನಾನು ಅಬ್ಸರ್ವ್ ಮಾಡಿರೋ ಪ್ರಕಾರ ನನಗೆ ಗೊತ್ತು, ನಾನು ಅವ್ನು ನೋಡಿದ್ದೀನಿ. ನಾನು ಅವನು ಅತಿಯಾಗಿ ಹೊರ್ಗಡೆ ಇದ್ದಾಗ ಹೆಂಗೆ ರಿಯಾಕ್ಟ್ ಮಾಡ್ತಾನೆ, ಮನೆ ಒಳಗಡೆನೇ ಇದ್ದಾಗ ಹೆಂಗೆ ರಿಯಾಕ್ಟ್ ಮಾಡ್ತಾನೆ ಅಂತ. ಅಷ್ಟು ಅಂದರೆ ಯಾರಿಗೂ ಅವ್ನು ಕೂತ್ಕೊಳ್ಳೋಕೆ ಬಿಡಲ್ಲ, ಅಷ್ಟು ಕಿರಿಕಿರಿ ಕೊಟ್ಬಿಡ್ತಾನೆ. ಅದೊಂದು ರೀಸನ್ಗೆ ನಾನು ಅವನನ್ನು ಲಿಮಿಟಲ್ಲಿ ಇಟ್ಕೊಂಡು ಬೆಳೆಸ್ತಾ ಇದ್ದೀನಿ. ನನಗೆ ಗೊತ್ತು ಯಾವ್ಯಾವ ವಯಸ್ಸಿಗೆ ಅವನ್ನ ಎಷ್ಟು ಹೊರ್ಗಡೆ ಬಿಡಬೇಕು ಅಂತ. ಅದ್ರ ಪ್ರಕಾರ ನನಗೆ ಅವನ್ನ ಬೆಳೆಸೋದಕ್ಕೆ ಇಷ್ಟಪಡ್ತೀನಿ. ಇವಾಗ ಇವಾಗ ಒಂದಷ್ಟು ದಿನದಿಂದ ಸಂಜೆ ಹೊತ್ತು ಒಂದೊಂದು ಕಾಲು ಕಾಲು ಗಂಟೆ ಮಕ್ಕಳೆಲ್ಲ ಸ್ಕೂಲಿಂದ ಬಂದು ಆಟ ಆಡ್ತಿರ್ತಾರೆ, ನೋಡಲಿ ಅಂತ ಕರ್ಕೊಂಡೋಗಿ ಹಿಂಗೆ ಹೊರ್ಗಡೆ ನಿಲ್ಲಿಸಿರ್ತೀನಿ. ನಿಂತ್ಕೊಂಡು ನೋಡ್ತಾನೆ, ಅವನಿಗೂ ಖುಷಿ ಆಗುತ್ತೆ. ಮತ್ತು ರ ಹಿಂದ್ಗಡೆ ಕರ್ಕೊಂಡು ಹೋಗ್ತೀನಿ, ಹಿತ್ಲಿಗೆ ಕರ್ಕೊಂಡು ಹೋಗ್ತೀನಿ. ಅಲ್ಲಿ ನಾಯಿ ಮರಿ ಹಾಕಿದೆ, ನಾಯಿ ಜೊತೆ ಒಂದಷ್ಟು ಹೊತ್ತು ಆಟ ಆಡ್ತಾನೆ. ಗಿಡಗಳ ಜೊತೆ ಹೂ ಕಿತ್ಕೊಳ್ಳೋದು, ಎಲೆ ಕಿತ್ಕೊಳ್ಳೋದು, ಅಲ್ಲಿ ಮಣ್ಣಲ್ಲಿ ಮಣ್ಣು ಎತ್ಕೊಳ್ಳೋದು, ಕಲ್ಲು ಎತ್ಕೊಳ್ಳೋದು, ಹೀಗೆ ಏನಾದರೂ ಆಟ ಆಡಿಕೊಂಡು ಅಲ್ಲೊಂದು ಕಾಲು ಗಂಟೆ ಟೈಮ್ ಸ್ಪೆಂಡ್ ಮಾಡ್ತಾನೆ. ಸಾಕು. ಅಂದರೆ ಒಂದು ಅವನಿಗೆ ಟೈಮಿಂಗ್ಸ್ ಗೊತ್ತಿರಬೇಕು, ಓ ನನ್ನನ್ನು ಇಷ್ಟು ಬಿಡ್ತಾರೆ, ಈ ಟೈಮಲ್ಲಿ ನನ್ನ ಇಲ್ಲಿ ಕರ್ಕೊಂಡು ಹೋಗ್ತಾರೆ, ಅಷ್ಟು ಇರಬೇಕು ಅವನಿಗೆ, ಅದು ಗೊತ್ತಾಗಬೇಕು. ಇದೇ ಒಂದು ಪ್ರಕಾರ ಅವನ್ನ ಬೆಳೆಸ್ಕೊಂಡು ಹೋದರೆ ಅವನೂ ಅತಿಯಾಗಿ ಹೊರ್ಗಡೆ ಹೋಗೋದನ್ನು ಕೇಳಲ್ಲ. ನಾನು ಅವ್ನಿಗೆ ಇಲ್ಲಿವರೆಗೂ ಊಟ ಮಾಡಿಸೋದಕ್ಕೆ ಮನೆ ಒಳಗಡೆ ಕೂರಿಸಿನೇ ನಾನು ಅವ್ನಿಗೆ ಊಟ ಮಾಡಿಸೋದು, ಹೊರ್ಗಡೆ ಕರ್ಕೊಂಡೋಗಿ ಊಟ ಮಾಡಿಸೋದು, ಹಿಂದ್ಗಡೆ ಕರ್ಕೊಂಡೋಗಿ ಊಟ ಮಾಡಿಸೋದು ನಾನು ಇದನ್ನೂ ಇಷ್ಟಪಡಲ್ಲ. ನಾವು ಹೆಂಗೆ ಗೊತ್ತಾ ಮಕ್ಕಳು, ನಾವು ಯಾವ ಥರ ಸ್ಟಾರ್ಟಿಂಗಿಂದ ಹೆಂಗೆ ಬೆಳೆಸ್ಕೊಂಬರ್ತೀವಿ ಅವ್ರು ಆ ಮಕ್ಕಳು ಆ ಥರ ಬೆಳ್ಕೊಂಡ್ಬಿಡ್ತವ್ರೆ. ಅಲ್ಲಿ ಏನೇ ತಪ್ಪಾದ್ರೂ ಅಲ್ಲಿ ತಪ್ಪು ನಮ್ಮದಾಗಿರುತ್ತೆ ಹೊರತು ಖಂಡಿತ ಮಕ್ಕಳ್ದಾಗಿರಲ್ಲ. ನಾವು ಯಾವ ಥರ ಅವ್ರಿಗೆ ಕಲಿಸ್ಕೊಂಬರ್ತೀವಿ ಚಿಕ್ಕ ವಯಸ್ಸಿಂದ. ಈಗ ಊಟ ಮಾಡೋಕೆ ಮಕ್ಕಳು ಈಗ ನಿಜವಾಗ್ಲೂ ಎಷ್ಟು ಮೊಬೈಲ್ ಕೇಳ್ತಾರೆ ಅಲ್ವಾ, ಬಟ್ ಇವನ್ನ ಆ ಥರ ಕೇಳಲ್ಲ. ಯಾಕಂದರೆ ನನ್ಗೆ ಅದನ್ನು ಅಭ್ಯಾಸ ಮಾಡಿಲ್ಲ, ಅವ್ನು ಕೇಳೋದು ಇಲ್ಲ ಊಟ ಮಾಡೋವಾಗ ಮೊಬೈಲ್ನ. ಊರಲ್ಲೇನಾದರೂ ಫಂಕ್ಷನ್ ಇದ್ದರೆ, ಅಂದರೆ ಮೆರವಣಿಗೆ ಅದು ಇದು ಇದ್ದರೆ ಆವಾಗ ಬಿಡ್ತೀನಿ ಅವನಿಗೆ, ಖುಷಿ ಪಡ್ತಾನೆ ಅವನು. ಅದು ಡೋಲ್ದು ಸೌಂಡು, ಟಮಟೆ ಸೌಂಡೆಲ್ಲ ಇಷ್ಟಪಡ್ತಾನೆ. ಅಂದರೆ ಆವಾಗೂ ನಾನು ಅತಿಯಾಗಿ ಬಿಟ್ಬಿಡೋಕೆ ಇಷ್ಟಪಡಲ್ಲ. ಈಗ ಲೋಕನೇ ಕರ್ಕೊಂಡು ಹೋಗ್ತಾನೆ ಫ್ರೀ ಇದ್ದಾಗ. ನಮ್ಮ ಮನೆ ನಮ್ಮ ಸ್ಟ್ರೀಟಲ್ಲಿ ಏನಿದೆ, ಏನು ಅಷ್ಟು ದೂರ ಇದೆ ಅಷ್ಟು ದೂರ ಕರ್ಕೊಂಡೋಗಿ ಆಮೇಲೆ ವಾಪಸ್ ಕರ್ಕೊಂಬರ್ತಾನೆ. ಈ ಥರ ಏನಾದರೂ ಅವನು ಹೊರಗಡೆ ಬಿಟ್ರೂ ಒಂದು ಅರ್ಥ ಇರಬೇಕು. ಅದು ಬಿಟ್ಟು ಸುಮ್ಮ ಸುಮ್ಮನೆ ಎಷ್ಟೊತ್ತಲು ಬಿಡು, ಹೋಗು, ನಿಂತಿರು, ಹೊರಗಡೆ ಆಟಾಡು ಆಟಾಡು, ಈ ಥರ ಬೆಳೆಸೋದು ನನಗಿಷ್ಟ ಇಲ್ಲ.
ಇಲ್ಲ. ಹ್ಮ್
ನನ್ನ ವೀಡಿಯೋಸ್ ನೋಡೋರಿಗೆ ಕೆಲವ್ರಿಗೆ ಅನ್ನಿಸ್ಬೋದೇನೋ, ಇದೇನಿದು ಮಕ್ಕಳನ್ನ ಆ ಥರ ಮಾಡಬಾರ್ದು, ಮನೆ ಒಳಗೆ ಇರಿಸ್ಕೋಬಾರ್ದು, ಬಿಡಬೇಕು ಹಾಗೆ ಹೀಗೆ ಅಂತ.
ಹೊಟ್ಟೋಯ್ತು ಹೊಟ್ಟೋಯ್ತು ಬಾ.
ಅದು ಅಮ್ಮ ಅವರ ಅವರ ಅವ್ರವ್ರಿಗೆ ಬಿಟ್ಟಿದ್ದು ಆಯಿತಾ.
ನಡಿ ಹೋಗೋಣ, ಸಾಕು ನಡಿ, ಬಿಸಿಲು.
ನನಗೆ ಈ ಥರ ಬೆಳೆಸ್ಬೇಕು ಅನ್ನೋದಿದೆ, ನಾನು ಈ ಥರ ಹೇಳ್ತಿದ್ದೀನಿ ಅಷ್ಟೆ.
ಪಾಪುಗೆ ಅಂತ ಅಂದ್ಬಿಟ್ಟು ಸಂಜೆ ಅವಲಕ್ಕಿನ ನಾನು ನುಚ್ಚು ಮಾಡಿ ಇಟ್ಕೊತೀನಿ. ಈಗ ರವೆ ಬರುತ್ತಲ್ವ, ಆ ಥರ ಮಾಡಿ ಇಟ್ಕೊತೀನಿ. ಅದು ಮಾಡಿ ನಾನು ಜಾಸ್ತಿ ಮಾಡ್ಕೊಳ್ಳಲ್ಲ, ಒಂದು ಐವತ್ತು ಗ್ರಾಮಷ್ಟು ಮಾಡ್ಕೊತೀನಿ ಅಷ್ಟೆ. ಅವನಿಗೆ ಒಂದು ಸಲಿಗೆ ಒಂದು ಸ್ಪೂನ್ ಸಾಕಾಗುತ್ತೆ. ಸೊ ಹಿಂಗೆ ಸುಮ್ಮನೆ ಸ್ನ್ಯಾಕ್ಸ್ ಥರ ಸಂಜೆ ಹೊತ್ತು. ಇವಾಗ ಸ್ವಲ್ಪ ಫ್ರೂಟ್ಸ್ ಇನ್ನೂ ಕೊಡ್ತಾಯಿಲ್ಲ ಸರಿಯಾಗಿ ಅವನಿಗೆ, ಹಾಗಾಗಿ ಹೊಟ್ಟೆ ಹಸಿವಾಗುತ್ತಲ್ವ, ಅದಕ್ಕೆ ಒಂದು ಆರೂವರೆ ಏಳು ಗಂಟೆ ಒಳಗಡೆ ಒಂದು ಏನಾದರೂ ಕೊಡ್ತೀನಿ ಅವನಿಗೆ ಹೊಟ್ಟೆ ತುಂಬೋದಕ್ಕೆ ಅಂತ. ಅದಕ್ಕೆ ಪುಡಿ ಮಾಡ್ಕೊತಾ ಇದ್ದೀನಿ. ನಾನು ಜಾಸ್ತಿ ಮಾಡ್ಕೊಳ್ಳಲ್ಲ, ಅಲ್ಲಲ್ಲೇ ಅಲ್ಲಲ್ಲೇ ಮಾಡಿಕೊಂಡ್ರೆ ಸಾಕಾಗುತ್ತಲ್ವ. ಒಂದು ಒಂದು ಐವತ್ತು ಗ್ರಾಮ್ ಅಷ್ಟು ಮಾಡಿಕೊಂಡ್ರೆ ಅದೇ ಒಂದು ಮೂರು ದಿನ ಬರುತ್ತೆ. ಒಂದು ದಿವಸ ಬೆಲ್ಲ ಹಾಕ್ಕೊಡ್ತೀನಿ, ಇನ್ನೊಂದು ದಿವಸ ಸ ಏನು ಉಪ್ಪು ಹಾಕ್ಕೊಡ್ತೀನಿ, ಇನ್ನೊಂದು ದಿವಸ ಬಾರ್ಲಿ ಗಂಜಿ ಕೊಡ್ತೀನಿ, ಬಾರ್ಲಿದು ಇದನ್ನ ಪೌಡ್ರ್ ಮಾಡಿ ಅದು ಕೊಡ್ತೀನಿ, ಇನ್ನೊಂದು ದಿವಸ ರವೆ ಮ ರವೆ ಗಂಜಿ ಕೊಡ್ತೀನಿ. ಅವನಿಗೂ ಸ್ವಲ್ಪ ನೆಗಡಿ ಎಲ್ಲ ಆಗಿಬಿಟ್ಟು ಸ್ವಲ್ಪ ಡ್ರೈ ಆಗಿಬಿಟ್ಟಿದೆ ಬಾಡಿ. ಗಂಜಿ ಎಲ್ಲ ಕೊಟ್ಟಾಗ ಅವನು ಪಿಕಪ್ ಆಗ್ತಾನೆ, ಲಿಕ್ವಿಡ್ ಎಲ್ಲ ಸ್ವಲ್ಪ ಬಿದ್ದಾಗ ಅನ್ನೋ ಕಾರಣಕ್ಕೋಸ್ಕರ ಅವನಿಗೆ ಸಂಜೆ ಹೊತ್ತು ಈ ಥರದ್ದೆಲ್ಲ ಕೊಡ್ತಾಯಿದ್ದೀನಿ ಇವಾಗ. ಹಿಂಗೆ ನನಗೆ ಗೂಗಲಲ್ಲಿ ಇವತ್ತು ಈ ವಿಡಿಯೋ ಸಿಕ್ತು, ಡೌನ್ಲೋಡ್ ಮಾಡಿಕೊಂಡೆ. ವಾಯ್ಸ್ ಇಲ್ಲ, ವಾಯ್ಸ್ ಬರಲಿಲ್ಲ, ಹಂಗೆ ಡೌನ್ಲೋಡ್ ಮಾಡಿಕೊಂಡೆ. ನೋಡಿ ನಮ್ಮ ಗುಂಡು ಮರಿ ಎಷ್ಟು ಚೆನ್ನಾಗಿದೆ ಆವಾಗ ಗುಂಡು ಗುಂಡಕ್ಕೆ ನೋಡಿದ್ರೆ, ಇವಾಗ ನೋಡಿದ್ರೆ ಪಾಪ ಅಂತ ಅನಿಸುತ್ತೆ, ಅಷ್ಟು ಸಣ್ಣ ಆಗ್ಬಿಟ್ಟಿದ್ದಾನೆ. ನಾನೇನು ಹೊಟ್ಟೆ ಉರಿ ಅಂದರೆ ನಾನೇನು ಬೇಜಾರು ಮಾಡ್ಕೊಳ್ಳಲ್ಲ, ಅಯ್ಯೋ ನನ್ನ ಮಗ ಸಣ್ಣ ಆಗೋದ್ನಲ್ಲ ಅಂತ. ಬಟ್ ಹೊಟ್ಟೆ ಉರಿಯುತ್ತೆ, ಹಂಗಿದ್ದವನೊಳೆ ಈಗ ಹಿಂಗಾಗ್ಬಿಟ್ನಲ್ಲ ಅಂತ. ಅದು ಸಹಜ, ಅದು ಬೆಳೀತಾ ಬೆಳೀತಾ ಮಕ್ಕಳು ಸಣ್ಣ ಆಗ್ತಾರೆ ಅನ್ನೋದು ಗೊತ್ತಿರೋ ಸತ್ಯ. ಸೊ ರಾತ್ರಿ ಹತ್ತು ಕಾಲು ಪಾಪು ಮಲ್ಕೊಂಡಿದ್ದಾನೆ. ಲಾಲಿಲಿ ಮಲಗಿಸ್ಬಿಟ್ಟು ಕರ್ಕೊಂಬಂದು ರೂಮ್ ಒಳಗಡೆ ಮಲಗಿಸಿದ್ದೀನಿ. ಕಾಲು ನೋಡಿ ಹೆಂಗೆ ಪಕ್ಕಕ್ಕೆ ತಗೊಂಡು ಮಲಗಿದೆ ಇದು. ಅವ್ನು ಲಾಲಿಲಿ ಮಾತ್ರ ಅಂಗ್ಲಾತ ಅಂಗಾತ ಮಲ್ಕೊಳ್ಳೋದು. ಬೆಡ್ ಮೇಲೆ ಕರ್ಕೊಂಬಂದು ಮಲಗಿಸಿದ ತಕ್ಷಣ ಹಿಂಗೆ ಸಡನ್ನಾಗಿ ಆ ಕಡೆ ತಿರ್ಕೊತಾನೆ, ಇಲ್ಲ ಈ ಕಡೆ ತಿರ್ಕೊತಾನೆ. ಓಕೆ ಗಾಯ್ಸ್, ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thanks for watching.